ಪ್ರಿಯ ವಿದ್ಯಾರ್ಥಿಗಳೇ, ವಿಡಿಯೋ ಸಂಚಿಕೆಯ ಈ ಒಂದು ಭಾಗಕ್ಕೆ ತಮ್ಮನ್ನ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಂಚಿಕೆಯಲ್ಲಿ ನಾವು ಕೊಟ್ಟಂತಹ ರೇಖೆಗೆ ಒಂದು ನಿರ್ದಿಷ್ಟ ಬಿಂದುವಿನ ಮುಖಾಂತರ ಯಾವ ರೀತಿಯಾಗಿ ಒಂದು ಸಮಾಂತರ ರೇಖೆಯನ್ನು ಎಳೆಯಬಹುದು ಎನ್ನುವಂಥದ್ದನ್ನು ನೋಡೋಣ. ಇಲ್ಲಿ ನಾವು ಬಳಸ್ತಾ ಇರುವಂತಹ ವಿಧಾನ ತ್ರಿಭುಜವನ್ನ ನಕಲಿಸುವ ವಿಧಾನದ ಮೂಲಕ ನಾವು ಇಲ್ಲೇ ಸಮಾಂತರ ಸರಳ ರೇಖೆಯನ್ನ ರಚಿಸುತ್ತೇವೆ. ಸೊ ಅದಕ್ಕೆ ಒಂದು ರೇಖೆಯನ್ನ ಮೊದಲಿಗೆ ಎಳೆದುಕೊಳ್ಳೋಣ. ಈ ರೇಖೆಯನ್ನ ಎ ಬಿ ಎಂದು ಹೆಸರಿಸೋಣ. ಈಗ ಈ ಎ ಬಿ ರೇಖೆಗೆ ಒಂದು ಬಿಂದು ಸಿ ಅಂತ ಇಲ್ಲೇ ನಾವು ತೆಗೆದುಕೊಳ್ಳೋಣ. ಸಿ ಬಿಂದುವಿನ ಮುಖಾಂತರ ಎ ಬಿಗೆ ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಮಾಂತರ ಸರಳ ರೇಖೆಯನ್ನ ಎಳಿಬೇಕು. ಅದಕ್ಕಾಗಿ ನಾನು ಎ ಬಿಯ ಮೇಲೆ ಇನ್ನೊಂದು ಎರಡು ಬಿಂದುಗಳನ್ನ ಗುರುತಿಸಿಕೊಳ್ತೇನೆ. ಈ ಬಿಂದುವನ್ನ ಡಿ ಅನ್ನೋಣ ಮತ್ತೆ ಈ ಬಿಂದುವನ್ನ ಇ ಅಂತ ಕರೆಯೋಣ. ಈಗ ಸಿ ಮುಖಾಂತರ ಡಿ ಅನ್ನ ಸೇರಿಸೋಣ. ಸಿ ಮತ್ತು ಡಿಗಳನ್ನ ಸೇರಿಸೋಣ. ಅದೇ ರೀತಿ ಸಿ ಮತ್ತು ಇ ಅನ್ನು ಕೂಡ ಸೇರಿಸೋಣ. ಈಗ ಡಿಗೆ ಸಮನಾದಂತಹ ತ್ರಿಜ್ಯವನ್ನ ತೆಗೆದುಕೊಂಡು, ಡಿಇಗೆ ಸಮನಾದಂತಹ ತ್ರಿಜ್ಯವನ್ನು ತೆಗೆದುಕೊಂಡು ಇಲ್ಲೇ ಇನ್ನೊಂದು ಬಿಂದುವನ್ನು ಗುರುತಿಸಿಕೊಂಡು ಎಫ್ ಎಫ್ ಬಿಂದುವಿನ ಮೇಲೆ ಇರಿಸಿ ಏನ್ ಮಾಡೋಣ ಅಂತ ಹೇಳಿದ್ರೆ ಅಂದ್ರೆ ಈ ಎ ಬಿ ರೇಖೆಯನ್ನ ಕತ್ತರಿಸೋಣ. ಆ ಕತ್ತರಿಸಿದ ಬಿಂದುಗೆ ಜಿ ಅಂತ ಹೆಸರಿಸೋಣ. ಈಗ ಡಿ ಸಿ ಅಥವಾ ಸಿ ಡಿ ಇದಕ್ಕೆ ಸಮನಾದಂತಹ ತ್ರಿಜ್ಯವನ್ನ ತೆಗೆದುಕೊಂಡು ಎಫ್ ಅನ್ನ ಕೇಂದ್ರವಾಗಿರಿಸಿಕೊಂಡು ಒಂದು ಕಂಸವನ್ನು ಎಳೆಯೋಣ. ಅದೇ ರೀತಿ ಸಿ ಇಂದ ಈಗಿರುವಂತಹ ಅಂತರದಷ್ಟು ತ್ರಿಜ್ಯವನ್ನ ತೆಗೆದುಕೊಂಡು ಜಿ ಅನ್ನ ಕೇಂದ್ರವಾಗಿರಿಸಿಕೊಂಡು ಏನ್ ಮಾಡೋಣ ಅಂತ ಹೇಳಿದ್ರೆ ಅಂದ್ರೆ ಈ ವೃತ್ತಕಂಸವನ್ನ ಮತ್ತೆ ಕತ್ತರಿಸೋಣ. ಈಗ ಸಿಕ್ಕಂತಹ ಬಿಂದುವನ್ನ ನಾವು ಹೆಚ್ ಎಂದು ಹೆಸರಿಸೋಣ. ಈಗ ಈ ಹೆಚ್ ಬಿಂದುವನ್ನ ಎಫ್ ಮತ್ತು ಜಿಗಳ ಜೊತೆಗೆ ಸೇರಿಸೋಣ. ಕೊನೆಗೆ ಈ ಸಿ ಮತ್ತು ಹೆಚ್ಗಳ ಮುಖಾಂತರವಾಗಿ ನಾವೇನ್ ಮಾಡೋಣ ಅಂತ ಹೇಳಿದ್ರೆ ಅಂದ್ರೆ ಒಂದು ರೇಖೆಯನ್ನ ಎಳೆಯೋಣ. ಇದು ಸಿ ಹೆಚ್ ಎ ಬಿಗೆ ಸಮಾಂತರವಾಗಿ ಇರುತ್ತೆ. ಈ ರೀತಿಯಾಗಿ ನಾವು ಒಂದು ತ್ರಿಭುಜವನ್ನ ನಕಲಿಸುವ ವಿಧಾನದ ಮುಖಾಂತರವಾಗಿ ಕೊಟ್ಟಂತಹ ರೇಖೆಗೆ ಒಂದು ನಿರ್ದಿಷ್ಟ ಬಿಂದುವಿನಿಂದ ಸಮಾಂತರ ಸರಳ ರೇಖೆಯನ್ನು ಎಳೆಯಬಹುದಾಗಿದೆ. ಧನ್ಯವಾದಗಳು.